ಇಲ್ಲ ಇಲ್ಲ ಅವನ್ ಕರೆದ್ರೆ ನಿಮ್ ಅಕ್ಯೂಸ್ಟ್ ಅವನಿಗೆ ದುಡ್ಡು ಕಾಸು ಕೊಟ್ಟು ಕೇಸ್ ಮಾಡಿಸ್ಲಿಲ್ಲ ಅವನು ಲಾಯರ್ಗೆ ಟಕಾಯಿಸ್ಬಿಟ್ಟ ಅವನು ಅಲ್ಲಿ ಬರ್ದಿದ್ದಾರೆ ನೋಡಿ ಆರ್ಡರ್ ಶೀಟ್ ತೆಗೆದ್ ನೋಡಿ ರೆಲೆವೆಂಟ್ ಡೇಟ್ ತೆಗೆದ್ ನೋಡಿದಿರಾ ನೋಡಿ ಬೇಕಾದ್ರೆ ಟ್ರಯಲ್ ಕೋರ್ಟ್ ರೆಕಾರ್ಡ್ ಕೊಡ್ತೀನಿ ನೋಡಿ ಅಲ್ಲಿ ನೋಡಿ ಸ್ವಲ್ಪ ರೆಲೆವೆಂಟ್ ಡೇಟ್ ನೋಡಿ ಏನ್ ಮಾಡಿದ್ದಾರೆ ಅಂತ ಕಾಂಡಕ್ಟ್ ಆಫ್ ದಿ ಅಕ್ಯೂಸ್ ನೋಡಿ ಲಾಯರ್ ಅಕ್ಯೂಸ್ಟ್ ಫಸ್ಟ್ ಎಲ್ಲ ಟ್ರೈ ಮಾಡಿದ್ರಿ ಆ ಸ್ಟೈಲ್ ಮಾಡಿಸ್ ಅದಾಗ್ಲಿಲ್ಲ ಆಮೇಲೆ ಟ್ರೈಲ್ಗೆ ಬಂತು ಅಲ್ಲಿ ಟೈಮ್ ಕೇಳಿದ್ರಿ ಕೊಟ್ಟಿದ್ದಾರೆ ಏನ್ ಕನ್ವಿಕ್ಷನ್ ಎಸ್ ಪಿ ಎಫ್ಟಿ ಅವರೇ ತ್ರೀ ಫಿಫ್ಟಿ ಫೈವ್ ಇದೆ ಸಿಕ್ಸ್ ಮಂತ್ ಕೊ ನಾನೇನ್ ಮಾಡಕ್ಕಾಗತ್ತೆ ನೀವು ರಿವಿಷನ್ ಹಾಕ್ಬೇಕಲ್ಲ ನೀವು ರಿವಿಜನ್ ಹಾಕಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ ನೀವು ರಿವಿಝನ್ ಹಾಕೋದಿಲ್ಲ ಸ್ಟೇಟ್ ಅವರು ಇಷ್ಟೊತ್ತರೆಗೂ ಲೋಕಾಯುಕ್ತದವ್ರಿಗೆ ಫಿಫ್ಟಿ ಫೈವ್ ಫೈವ್ ನಾಟ್ ಫೋರ್ ಅಂಡ್ ಫೈವ್ ನಾಟ್ ಸಿಕ್ಸ್ ಹ್ಮ್ ಒಂದು ದರ್ಗಾ ಇದೆ ದರ್ಗಾ ಹಜರತ್ ಕಂಬಲ್ ಪೋಷ್ ಅಂತ ಕಮ್ಸ್ ಅಂಡರ್ ದ ಬೋರ್ಡ್ ಹೌದು ಒಂದು ದಕ್ಟೀಷನ್ ಫೈಲ್ ಮಾಡ್ತಾರೆ ಸರಿ ಅಕ್ಯೂಸ್ಡ್ ಹೇರಿನ್ ಆ ರಿಟ್ ಪಿಟಿಷನ್ ಅಲ್ಲಿ ಇಲೆಕ್ಷನ್ ಆರ್ಡರ್ ಆಗುತ್ತೆ ಆ ಇಲೆಕ್ಷನ್ ಆರ್ಡರ್ ಆದಾಗ ನಾಮಿನೇಷನ್ಸ್ ಮತ್ತೆ ಕೊಡೋದು ಅಬ್ಜೆಕ್ಷನ್ಸ್ ಯಾರಾದ್ರೂ ಕೊಡಂಗಿದ್ರೆ ಕೊಡಿ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳಿರ್ತಾರೆ ಅವತ್ತು ಅಬ್ಜೆಕ್ಷನ್ಸ್ ಇವರು ಕಂಪ್ಲೇನೆಂಟ್ ಕೊಡಕ್ ಹೋಗ್ಬೇಕಾದ್ರೆ ಅಕ್ಯೂಸ್ ಬಂದು ಥ್ರೆಟನ್ ಮಾಡಿ ಹೊಡೆದಿ ಹೊಡೆಯಕ್ ಬಂದ್ರು ಅಂತ ಕಂಪ್ಲೇಂಟ್ ಇಬ್ರು ಎವಿಡೆನ್ಸ್ ಇದೆ ಪಿ ಫೋರ್ ಅಂಡ್ ಪಿ ಡಬ್ಲ್ಯೂ ದಯವಿಟ್ಟು ಅವ್ರದ್ದು ಓದ್ಬಿಡಿ ಪಿ ಫೋರ್ ಸೇಸ್ ಹಿ ರೀಟ್ರೇಟ್ಸ್ ಬೇಸಿಕಲಿ ಪಿ ಡಬ್ಲ್ಯೂ ರೀಟ್ರೇಟ್ಸ್ ಅಲ್ಲ ನಿಮ್ ಕ್ರಾಸ್ ಎಕ್ಸಾಮಿನೇಷನ್ ಓದಿ ನೀವು ಕ್ರಾಸ್ ಎಕ್ಸಾಮಿನೇಷನ್ ಆಗಿ ಓದ್ಬಿಡಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿಲ್ಲ ಯಾಕೆ ಮಾಡ್ಲಿಲ್ಲ ಅಡ್ವೊಕೇಟ್ ವಾಸ್ ನಾಟ್ ಪ್ರೆಸೆಂಟ್ ಆನ್ ದಟ್ ಡೇ ಅಡ್ವೊಕೇಟ್ ಪ್ರೆಸೆಂಟ್ ಇರ್ಲಿಲ್ಲ ಅಂತೆ ಇವಾಗ ಅದೆಲ್ಲ ಡಿಸ್ಪ್ಯೂಟ್ ಸಾಲ್ವ್ ಆಗಿ ದ ಕಂಪ್ಲೇಂಟ್ ಇಸ್ ಓನ್ಲಿ ರೆಡಿ ಟು ಸೆಟಲ್ ದ ಮ್ಯಾಟರ್ ಬಟ್ ದ ಕನ್ವಿಕ್ಷನ್ ಸೆಟ್ಲ್ ಅಂದ್ರೆ ಏನು

ಇಫ್ ಎನಿ ಕಂಪ್ಲೇನೆಂಟ್ ಡಸ್ ದಿಸ್ ಮಿಸ್ಚೀಫ್ ದಿಸ್ ವಿಲ್ ಬಿ ದಿ ಆರ್ಡರ್ ಲುಕ್ ಅಟ್ ದಿಸ್ ಜಜ್ಮೆಂಟ್ ಬೈ ದಿ ಸುಪ್ರೀಂ ಕೋರ್ಟ್ ಒನ್ ಇಯರ್ ಜೈಲ್ ಟು ಕಂಪ್ಲೇನೆಂಟ್ ವಿಲ್ ಅಗ್ರಿ ನೌ ಅಗ್ರಿ ಇಲ್ಲ ನಾನು ಸುಳ್ ಕೇಸ್ ಹಾಕ್ಬಿಟ್ಟೆ ಆತರ ಏನು ಆಗಿರ್ಲಿಲ್ಲ ಸುಳ್ ಸಾಕ್ಷಿ ಕೊಟ್ಬಿಟ್ಟು ಒಂದು ಕನ್ವಿಕ್ಷನ್ ತಗೊಂಡಿದೀನಿ ಅಂತ ಬಂದು ಹೇಳ್ತಾನ ಹೇಳ್ತೀನಿ ಅಂತಂದ್ರೆ ಹೇಳಿ ಬೇಕಾದ್ರೆ ಅವ್ರನ್ನೇ ಒಂದು ವರ್ಷ ಜೈಲಿಗೆ ಕಳ್ಸೋಣ ಅವಾಗ ಗೊತ್ತಾಗುತ್ತೆ ಹೇಳೋದಿಲ್ಲ ವಕೀಲರೇ ಇಂಥವೆಲ್ಲ ನಿಂತು ಹೋಗ್ಬಿಡ್ಬೇಕು ಮಾಡಿರೋ ತಪ್ಪನ್ನ ಒಪ್ಕೊಂಡು ಆಗೋಗ್ಬಿಟ್ಟಿದೆ ಸ್ವಾಮಿ ಏನೋ ಉದ್ವೇಗದಲ್ಲ ಆಯ್ತು ಏನೋ ನೀವು ಇದಿರಿ ಕರುಣಾಮಯಿಗಳು ಒಂದ್ ಸ್ವಲ್ಪ ಜೇಲ್ ಗಿಲ್ ಕಡಿಮೆ ಮಾಡಿ ಅದ್ರ ಬದಲು ದುಡ್ಡು ಕೊಡ್ತೀವಿ ಅಂತಂದ್ರೆ ಅವಾಗ ನೋಡೋಣ ಅದ್ ಬಿಟ್ಬಿಟ್ಟು ಅವನ್ ಕಂಪ್ಲೇನ್ ಬಂದು ಆ ಟೈಲ್ ಮಾಡಿಸ್ತೀವಿ ಅಲ್ಲಿ ಹೈಕೋರ್ಟ್ ನಲ್ಲಿ ಅಂತಂದ್ರೆ ಒಂದ್ ವರ್ಷ ಜಡ್ದು ಕಳಿಸ್ತೀನಿ ನೋಡೋಣ ಯಾವ ಇಲ್ಲಿ ಮುಂದೆ ಕೇಳ್ತಾನೆ ಅಂತ ಫಾಲೋ ಮಾಡಿ ಜಜ್ಮೆಂಟ್ ನೋಡಿ ಇಟ್ಟಿದ್ದೀನಿ ನಾನು ಲಾಯರ್ ಆಗಿದ್ದಿದ್ದದು ಇಲ್ಲ ನಾನು ಅವ್ರು ಏನ್ ಹೇಳಿದ್ರು ಅಂತ ಹೇಳಿದೆ ಅಷ್ಟೇ ಅವ್ರದ್ದು ಬೇರೆ ಅದನ್ನ ಹೇಳೋದಕ್ಕೆ ಹೋಗಬಾರ್ದು ಕೋರ್ಟ್ ಮುಂದೆ ಅದು ಈ ಕೋರ್ಟ್ ಮುಂದೆ ಸರಿ ಅಂತವೆಲ್ಲ ಚೇಷ್ಟೆ ಮಾಡಕ್ ಹೋದ್ರೆ ದಟ್ ಇಸ್ ದಿ ಆನ್ಸರ್ ಎ ಆರ್ ಟೂ ತೌಸಂಡ್ ಸಿಕ್ಸ್ ಎಸ್ ಸಿ ತರ್ಟೀನ್ ಸಿಕ್ಸ್ಟಿ ಸೆವೆನ್ ಇಸ್ ದಿ ಆನ್ಸರ್ ಅದ್ರಲ್ಲೂ ಅಷ್ಟೇ ಆ ವಿಟ್ನೆಸ್ ಸುಳ್ಳು ಹೇಳಿದಿನಿ ಅಂತ ಹೇಳ್ತಾರೆ ಅದಕ್ಕೋಸ್ಕರ ಒಂದ್ ವರ್ಷ ಜೈಲ್ ಕಳಿಸಿದಾರೆ ಅವರು ಎಷ್ಟು ಏನಾಗಿದೆ ಹೊಡದಾಟ ಬಡದಾಟ ಏನಾಗಿದೆ ಆಗಿಲ್ಲ ಆ ಕಂಪ್ಲೇಂಟಲ್ಲಿ ಹೊಡದಾಟ ಬಡದಾಟ ಅಂತ ಏನಿಲ್ಲ ಶೂ ತೋರ್ಸದ ಅಂತ ಇದೆ ಆ ಶೂ ತೋರ್ಸ್ಬಿಟ್ಟು ಬೈದ ಅಂತ ಇದೆ ಆಮೇಲೆ ಇನ್ನೂ ಒಂದಿದೆಯಲ್ಲ ಜೀವ ತೆಗಿತೀನಿ ಅಂತ ಅಂದಿದ್ದಿದೆ ಹೇಳ್ದ ಅಂತ ಆ ಮತ್ತೆ ಇಲ್ಲ ಅಂತ ಹೇಳ್ತಿದ್ರೆ ಹೊಡದಾಟ ಅಂತ ಏನಾಗಿಲ್ಲ ಜಗಳ ಆಗಿದೆ ಅಷ್ಟೇ ಆಗಿದೆ ಅಂತ ಕಂಪ್ಲೇಂಟ್ ಇದೆ ಹ್ಮ್ ಮಿನಿಮಮ್ ಸೆಂಟೆನ್ಸ್ ಇದೆಯಾ ಪಿಪಿ ಅವರೇ ಏನಿಲ್ಲ ಮಿನಿಮಮ್ ಇದು ಒಂದಿದೆ ಮಲ್ಲ ಇದು ತ್ರೀ ಫಿಫ್ಟಿ ಫೈವ್ದಲ್ಲೇ ಸಿಕ್ಸ್ ಮಂತ್ ಕೊಟ್ಟಿದಾರ ಅದು ಆ್ಯಕ್ಚುಲಿ ಟೂ ಇಯರ್ಸ್ ಇರ್ಬೇಕು ಅಲ್ಲ ಇವರೇ ಮಿನಿಮಮ್ ಸೆಂಟೆನ್ಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನೀವು ಕನಿಷ್ಠ ಇಷ್ಟು ಕೊಡ್ಲೇಬೇಕು ಜೈಲ್ ಶಿಕ್ಷೆ ಅನ್ನೋದಕ್ ಮಿನಿಮಮ್ ಸೆಂಟೆನ್ಸ್ ಅಂತ ಹೇಳೋದು ಅರ್ಥ ಆಯ್ತಲ್ಲ ಒಂದ್ ವೇಳೆ ಈ ಆರೋಪ ಸಾಬೀತಾದರೆ ಕನಿಷ್ಠ ಪಕ್ಷ ಇಷ್ಟು ಶಿಕ್ಷೆ ಜೈಲ್ ಶಿಕ್ಷೆ ಆಗ್ಲೇಬೇಕು ಅಂತ ಇರ್ಬೇಕು ಆ ತರ ಇದ್ದಿದ್ದಲ್ಲಿ ನಾವೇನು ಎಕ್ಸರ್ಸೈಸ್ ಮಾಡೋಕ್ಕಾಗಲ್ಲ ನೀವು ಅದನ್ನ ನೋಡಿ ಅಂತ ಹೇಳೋದು ನಾನು ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತಿತ್ತು ಅಂತಂದ್ರೆ ಐ ಹ್ಯಾವ್ ಹಾತ್ ದಿ ಡಿಸ್ಕ್ರಿಷನ್ ಆರ್ ಇದೆ ಬಿಡಪ್ಪ ನನಗೆ ಗೊತ್ತು ನಾ ಅದಕ್ಕೆ ತೆಗೆದು ಅನ್ಸತಿ ನನಗ್ ನಾನೇ ಕನ್ಫರ್ಮ್ ಮಾಡ್ಕೊಂಡು ನೋಡ್ದೆ ಇಲ್ಲಿ ಎಷ್ಟು ಫೈನು ಇನ್ ಜನ್ಮ್ಯಾಪಿ ಅವೆಲ್ಲ ಮಾಡಕ್ ಹೋಗ್ಬಾರ್ದು ಅಷ್ಟು ಫೈನ್ ಹಾಕ್ಬೇಕು ಅವಾಗಲೇ ಅವ್ರ ದಾರಿಗೆ ಬರೋದು ಹೌ ಮಚ್ ಟೆಲ್ಮಿ ಆಕ್ಚುಲಿ ನೌ ಬೈಂಗ್ ದಿ ಇಂಪ್ರಿಸ್ಮೆಂಟ್ ಈ ಕಡೆ ಜೈಲು ಶಿಕ್ಷೆ ಈ ಕಡೆ ದುಡ್ಡು ಐ ಡೋಂಟ್ ನಾನೆಲ್ಲ ತಪ್ಪು ಮಾಡೋದು ತಪ್ಪು ಮಾಡ್ರೈಂಟು ಅವರು ಸರಿ ಕೊಡ್ಸ್ಬೇಕು ಹಣನ ಅವ್ರು ಕೊಡ್ಸಿದ್ರೆ ಅದೇನು ಇದೆಯೋ ಅದ್ ಮಾಡ್ಬೇಕು ಅದ್ರಲ್ಲಿ ಸರ್ಕಾರಕ್ಕೆ ಹಾಕ್ತೀವಿ ಇದ್ರಲ್ಲಿ ಯಾಕೆಂದ್ರೆ ಕಂಪ್ಲೇನೆಂಟ್ ಡಸಂಟ್ ಡಿಸರ್ವ್ ಎನಿ ಕಾಂಪೆನ್ಸೇಷನ್ ಈ ವಾಂಟ್ ಟು ಟೆಲ್ ದಿ ಫಾಲ್ಸುಟ್ ಬಿಫೋರ್ ದಿ ಕೋರ್ಟ್ ನೋ ಸೊ ಡಸಂಟ್ ಡಿಸರ್ವ್ ಎನಿ ಕಾಂಪನ್ಸೇಷನ್ ಇಟ್ ಈಸ್ ಫಾರ್ ಯು ಟು ಪೇ ಟು ದಿಮೇಟ್ ಹೇಳಿ ಎಷ್ಟು ಅಂತ ಹೇಳಿ ಮುಗಿಸೋಣಿಕ್ ಬೈ ಪ್ರೊಫೆಷನ್ ಸುಂಕದವ್ರ ಮುಂದೆ ಸುಖ ದುಃಖ ಅಂತ ಗಾದೆ ಮೆಕ್ಯಾನಿಕ್ ಅವೆಲ್ಲ ಅಂತವನ ಇದ್ದವ್ ಸರಿಯಾಗಿ ಇರಬೇಕಾಗಿತ್ತು ಮೆಕ್ಯಾನಿಕ್ ಇತ್ತು ಅಂತಾನೆ ಮೆಕ್ಯಾನಿಕ್ ಗಾಡಿ ರಿಪೇರಿ ಮಾಡ್ಕೊಂಡು ಇರಬೇಕಾಗಿತ್ತು ಹೋಗ್ಬಿಟ್ಟು ಗಲಾಟೆ ಮಾಡು ಅಂತ ಹೇಳಿದ್ಯಾ ಸರ್ ಮೆಕ್ಯಾನಿಕ್ ಅಂತ ಅನ್ಬಿಟ್ಟು ಅಥವಾ ಇನ್ನೇನು ಅನ್ಬಿಟ್ಟು ಅವ್ರಿಗೆಲ್ಲ ಯಾರಿಗೂ ಲೈಸೆನ್ಸ್ ಇಲ್ಲ ಇಂತ ಹಲ್ಕ ಕೆಲಸ ಎಲ್ಲ ಮಾಡಕ್ಕೆ ರೂಡಿಸಮ್ ಇದೆಲ್ಲ ಬೇರೆ ಯಾರು ಅಲ್ಲ ನಿಮ್ ಧರ್ಮ ಗುರುಗಳಿಗೆ ನೀವು ಮಾಡಿದಿರ ಪಕ್ಫ ಅಂತ ಏನ್ ಮಾಡ್ತಿದ್ರಲ್ಲಿ ಇವರೇ ದರ್ಗಕ್ಕೆ ನೋಡ್ಕೋತಾ ಇದ್ರು ಅವ್ರಲ್ಲಿ ಕಮಿಟಿ ಮೆಂಬರ್ಸ್ ಇತ್ತು ನೋಡ್ಕೋತಾ ಇದ್ರು ದರ್ಗಾ ಅಂತ ಒಂದು ಸಮಾಧಿ ಇರುತ್ತೆ ಅದಕ್ಕೊಂದು ಉರುಸಾಗುತ್ತೆ ಅವಾಗ ನಾಲ್ಕಾಣಿ ಎಂಟಾಣಿ ದುಡ್ಡು ಬರುತ್ತೆ ಯಾರ ಯಾರೇನು ಇದಾಗಿರಲ್ವೋ ಅವ್ರೆಲ್ಲಾರನ್ನೂ ಅಲ್ಲೋಗಿ ಬೇಡ್ಕೋತಾರೆ ಅಲ್ಲಿರ್ತಕ್ಕಂತ ಮಹಾಮಹಿಮರು ಅವ್ರ ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ತನಕ ದಿನ ನೋಡ್ಬೇಕಲ್ಲ ಉರುಸ್ನಲ್ಲಿ ಎಲ್ಲಾರು ಬರ್ತಾರೆ ಸ್ಯಾಂಡಲ್ ಸೇವೆ ಆಗುತ್ತೆ ಮತ್ತೊಂದಾಗುತ್ತೆ ಎಲ್ಲ ಆಗುತ್ತೆ ದಿನ ಇನ್ನ ಅಲ್ಲಿ ತನಕ ಆಗೋ ತನಕ ಕಾಯೋ ಒಂದು ವರ್ಷ ಎಲ್ಲ ನೋಡ್ಬೇಕಲ್ಲ ಒಬ್ರು ಅಲ್ಲಿ ಎಲ್ಲ ಅದನ್ನ ಮಾಡೋದಕ್ಕಿತ್ತು ಅದು ಸರಿಯಾಗಿ ಮಾಡಿರ್ಲಿಲ್ಲ ಅದಕ್ಕೋಸ್ಕರ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ರು ಅದಾದ್ಮೇಲೆ ಕೋರ್ಟ್ ಆರ್ಡರ್ ಆಯ್ತು ಇಲ್ಲ ಒಂದ್ ಎಲೆಕ್ಷನ್ ನಡೀಲಿ ನಿಮ್ ನಿಮ್ಮಲ್ಲೇ ಯಾರದಕ್ಕೆ ಹೋಗ್ತಾರೋ ಅದ್ ಮಾಡ್ಲಿ ಅಂತ ಎಲೆಕ್ಷನ್ ನಡೆಯುವ ಟೈಮ್ ಅಲ್ಲಿ ಇವನು ಹೋಗಿ ರೌಡಿಸಮ್ ಮಾಡಿದಾನೆ ಅದು ನೀವನೇ ಫೈಲ್ ಮಾಡಿದ್ದು ಪಿಟೀಷನ್ ಅಟವರಿಟಿ ಹೋಗಿ ರೌಡಿಸಮ್ ಮಾಡಿದಾನಲ್ಲ టెన్ౌజండ్ నో దట్ ఇస్ టూ స్మాలి బై ఆఫ్టర్ నూన్ యుల్మీ ట్వంటీ ఫైవ్